ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಳಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ನಲವತ್ತ ಎಂಟನೆಯ ಅಧ್ಯಾಯದ ಉತ್ತರಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ವರಾಹಚರಿತ ಸಕಲ ಚರಾಚರ ವಸ್ತುಗಳ ಉತ್ಪತ್ತಿ, ಅವುಗಳ ಭಾರವನ್ನು ತಡೆಯಲಾರದೆ ಭೂದೇವಿಯು ಪಾತಾಳಕ್ಕೆ ಕುಸಿದು ಬಿದ್ದು ಭಗವಂತನನ್ನು ಸ್ತುತಿಸಿದುದು, ವರಾಹ ರೂಪದಿಂದ ವಿಷ್ಣುವು ಅವಳನ್ನು ಎತ್ತಿ ಸ್ವಸ್ಥಾನದಲ್ಲಿ ನಿಲ್ಲಿಸಿದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಭೂದೇವಿಯು ಹೇಳುತ್ತಾಳೆ, ಸ್ಥಾವರ ಜಂಗಮ ರೂಪವಾದ ಜಗತ್ತೆಲ್ಲವನ್ನೂ ನಿನ್ನಲ್ಲಿ ಸ್ಥಿರವಾಗಿ ಅಡಗಿಸಿಕೊಂಡಿರುವೆ. ಪ್ರಪಂಚವನ್ನು ಹೀಗೆ ಸ್ಥಿರಗೊಳಿಸಿರುವ ಕಾರಣದಿಂದ ವಿಷ್ಣುವೆಂದೇ ಪ್ರಸಿದ್ಧನಾಗಿರುವೆ. ಚರಾಚರ ಸಹಿತವಾದ ಮೂರು ಲೋಕವನ್ನು ವ್ಯಾಪಿಸಿ ಸ್ಥಿರವಾಗಿರುವೆ. ಯಕ್ಷರ ಮತ್ತು ಗಂಧರ್ವರ ಲೋಕಗಳನ್ನು, ದೊಡ್ಡ ದೊಡ್ಡ ಪ್ರಾಣಿಗಳನ್ನು, ಸರ್ಪಗಳನ್ನು ಪ್ರವೇಶಿಸಿರುವೆ. ಸ್ಥಾವರ ಜಂಗಮ ರೂಪವಾದ ಮೂರು ಲೋಕಗಳನ್ನು ಒಳಹೊಕ್ಕು ವ್ಯಾಪಿಸಿಕೊಂಡಿರುವೆ. ಆದ ಕಾರಣ ನಿನ್ನನ್ನು ವಿಷ್ಣುವೆಂದು ಬ್ರಹ್ಮದೇವನೇ ಹೇಳಿರುವನು. ತತ್ವಜ್ಞರಾದ ಋಷಿಗಳು ನೀರನ್ನು ನಾರ ಎಂದು ಕರೆಯುತ್ತಾರೆ. ಆದಿಕಾಲದಲ್ಲಿ ನಿನಗೆ ಅದು ವಾಸಸ್ಥಾನವಾಗಿದ್ದುದರಿಂದ ನೀನು ನಾರಾಯಣನೆನಿಸಿಕೊಂಡಿರುವೆ.
ಎಲೈ ವಿಷ್ಣು, ಧರ್ಮವು ಖಿಲವಾಗಲು ಒಂದೊಂದು ಯುಗದಲ್ಲಿಯೂ ನೀನು ಅದನ್ನು ಎಂದಿನಂತೆ ನೆಲೆಗೊಳಿಸುತ್ತೀಯೆ. ಆದ ಕಾರಣ ಋಷಿಗಳು ನಿನಗೆ ಗೋವಿಂದನೆಂಬ ಹೆಸರನ್ನು ಕೊಟ್ಟಿರುವರು. ತತ್ವಜ್ಞಾನ ನಿಪುಣರು ಇಂದ್ರಿಯಗಳನ್ನು ಹೃಷೀಕಗಳೆಂದು ಕರೆಯುತ್ತಾರೆ. ನೀನು ಅವುಗಳಿಗೆ ಅಧಿಪತಿಯಾದುದರಿಂದ ನಿನ್ನನ್ನು ಹೃಷಿಕೇಶನೆಂದು ಹೇಳುತ್ತಾರೆ. ಯುಗಾಂತದಲ್ಲಿ ಬ್ರಹ್ಮಾದಿ ಸಕಲ ಜಂತುಗಳು ನಿನ್ನಲ್ಲಿ ವಾಸಿಸುವುದರಿಂದಲೂ ನೀನು ಅಂತರಾತ್ಮನಾಗಿ ಅವುಗಳಲ್ಲಿ ವಾಸಿಸುವುದರಿಂದಲೂ ನಿನ್ನನ್ನು ವಾಸುದೇವನೆಂದು ಕರೆಯುತ್ತಾರೆ. ಪ್ರತಿಯೊಂದು ಪ್ರಳಯದಲ್ಲೂ ಪ್ರಾಣಿಗಳನ್ನು ಮತ್ತೆ ಮತ್ತೆ ನಿನ್ನೊಳಕ್ಕೆ ಎಳೆದುಕೊಳ್ಳುತ್ತಿರುವೆ. ಆದ ಕಾರಣ ನಿನ್ನನ್ನು ತತ್ವಜ್ಞಾನ ವಿಶಾರದರು ಸಂಕರ್ಷಣನೆಂದು ಹೇಳುತ್ತಾರೆ. ದೇವತೆಗಳು, ಅಸುರರು ಮತ್ತು ರಾಕ್ಷಸರು ನಿನ್ನ ಒಂದೊಂದು ವ್ಯೂಹದಲ್ಲೂ ನಿಲ್ಲುವುದರಿಂದಲೂ ನಿನ್ನಿಂದ ಸರ್ವಧರ್ಮಗಳನ್ನು ತಿಳಿಯುವುದರಿಂದಲೂ ಪ್ರದ್ಯುಮ್ನನೆಂಬ ಹೆಸರು ನಿನಗೆ ಬಂದಿದೆ. ಪ್ರಾಣಿಗಳಲ್ಲಿ ನಿನ್ನನ್ನು ಎದುರಿಸಬಲ್ಲುದು ಯಾವುದೂ ಇಲ್ಲವಾದ ಕಾರಣ ನಿನ್ನನ್ನು ಮಹರ್ಷಿಗಳು ಪೂರ್ವದಲ್ಲಿಯೇ ಅನಿರುದ್ಧನೆಂದು ಕರೆದಿರುವರು. ಜಗತ್ತನ್ನು ನೀನು ಧಾರಣ ಮಾಡುತ್ತೀಯೆ, ಅದನ್ನು ನೀನೇ ಸಂಹರಿಸುತ್ತೀಯೆ. ಪ್ರಾಣಿಗಳಿಗೆ ನೀನು ಆಧಾರವಾಗಿದ್ದೀಯೆ ಮತ್ತು ಪ್ರಪಂಚವನ್ನು ಪಾಲಿಸುತ್ತೀಯೆ. ನಿನ್ನ ತೇಜಸ್ಸಿನಿಂದಲೂ ಬಲದಿಂದಲೂ ಯಾವುದನ್ನು ನೀನು ಧರಿಸಿರುವೆಯೋ ಅದನ್ನೇ ನಾನು ಹೊತ್ತಿರುವೆನು. ನೀನು ಧರಿಸದಿರತಕ್ಕುದನ್ನು ನಾನು ಹೊರಲಾರೆ. ದೇವ, ನಿನ್ನ ಆಧಾರವಿಲ್ಲದಿರುವ ಪ್ರಾಣಿ ಯಾವುದೂ ಈ ಜಗತ್ತಿನಲ್ಲಿಲ್ಲ. ದೇವ ನಾರಾಯಣ, ಪ್ರತಿಯೊಂದು ಯುಗದಲ್ಲೂ ಜಗತ್ತಿನ ಹಿತದ ಸಲುವಾಗಿ ನನ್ನ ಮೇಲಿನ ಅಧಿಕ ಭಾರವನ್ನು ನೀನೇ ಇಳಿಸುತ್ತಿರುವೆ.
ನಿನ್ನ ತೇಜಸ್ಸಿನ ವೇಗದಿಂದಲೇ ಪೀಡಿತಳಾಗಿ ನಾನು ಪಾತಾಳಕ್ಕೆ ಇಳಿಯುತ್ತಿದ್ದೇನೆ. ದೇವೋತ್ತಮ, ನಿನ್ನನ್ನೇ ನಾನು ಮೊರೆ ಹೊಕ್ಕಿರುವೆನು, ನನ್ನನ್ನು ರಕ್ಷಿಸು. ದುರಾತ್ಮರಾದ ದಾನವರ ಮತ್ತು ರಾಕ್ಷಸರ ಪೀಡೆಗೊಳಗಾಗಿ ನಾನು ಸನಾತನನಾದ ನಿನ್ನನ್ನೇ ಯಾವಾಗಲೂ ಮೊರೆ ಹೋಗುತ್ತೇನೆ. ದೇವ, ಉತ್ತಮೋತ್ತಮನಾದ ನಿನ್ನನ್ನು ನಾನು ಎಲ್ಲಿಯವರೆಗೆ ಮನಃಪೂರ್ವಕವಾಗಿ ಮೊರೆ ಹೋಗುವುದಿಲ್ಲವೋ ಅಲ್ಲಿಯವರೆಗೆ ಮಾತ್ರವೇ ನನಗೆ ದುಃಖ. ಇದನ್ನು ನೂರಾರು ಸಾರಿ ನೋಡಿದ್ದೇನೆ. ನಿನಗೆ ಹೋಲಿಕೆಯನ್ನು ಕೊಡಲು ಇಂದ್ರಾದಿ ದೇವತೆಗಳೂ ಕೂಡ ಶಕ್ತರಲ್ಲ. ವಾಸ್ತವಾಂಶವು ನಿನಗೇ ಗೊತ್ತು. ಇನ್ನು ಮುಂದೆ ನಾನು ಉತ್ತರ ಹೇಳಲಾರೆ. ಶೌನಕಮುನಿಯು ಹೇಳುತ್ತಾರೆ, ಬಳಿಕ ಶಾರ್ಂಗವೆಂಬ ಬಿಲ್ಲನ್ನು ಚಕ್ರವನ್ನೂ ಧರಿಸಿರುವ ಮಹಾವಿಷ್ಣುವು ಭೂದೇವಿಯ ಸ್ತೋತ್ರದಿಂದ ಪ್ರೀತನಾಗಿ ಅವಳ ಇಷ್ಟಾರ್ಥವನ್ನು ಪೂರ್ಣ ಮಾಡಿದನು. ದೇವದೇವನು ಭೂಮಿಗೆ ಹೀಗೆ ಹೇಳಿದನು: ಓ ಮಹಾದೇವಿ, ನೀನು ಮಾಡಿದ ಈ ಅತ್ಯುತ್ತಮವಾದ ಮಾಧವ ಸ್ತೋತ್ರವನ್ನು ಯಾವ ಮನುಷ್ಯನು ಪಾರಾಯಣ ಮಾಡುತ್ತಾನೋ ಅವನಿಗೆ ಪರಾಭವವೆಂಬುದು ಇರುವುದಿಲ್ಲ. ಪಾಪದ ಸಂಬಂಧವೇ ಇಲ್ಲದ ವೈಷ್ಣವ ಲೋಕಗಳನ್ನು ಆತನು ಸೇರುವನು. ಅತ್ಯಂತ ಆಶ್ಚರ್ಯಕರವಾದ ಈ ಮಾಧವೀಯ ಸ್ತೋತ್ರ ರತ್ನವನ್ನು ಅನುಸಂಧಾನ ಮಾಡಿದವನಿಗೆ ಸಕಲ ವೇದಗಳನ್ನು ಅಧ್ಯಯನ ಮಾಡಿದ ಫಲವು ಬರುತ್ತದೆ. ಅವನು ಮನನಶೀಲನೂ ಶಾಂತಾತ್ಮನೂ ಆಗುವನು. ಎಲವು ಕಲ್ಯಾಣಿ, ಭೂಮಿ, ಹೆದರಬೇಡ, ನನ್ನೆದುರಿಗೆ ಶಾಂತಳಾಗಿರು. ಇಗೋ, ನೀನು ಬಯಸಿದಂತೆ ನಿನ್ನನ್ನು ಉಚಿತ ಸ್ಥಾನದಲ್ಲಿ ಇರಿಸುವೆನು. ಶೌನಕಮುನಿಯು ಹೇಳುತ್ತಾರೆ, ತರುವಾಯ ಮಹಾತ್ಮನಾದ ವಿಷ್ಣುವು ನಾನು ಯಾವ ದಿವ್ಯ ರೂಪವನ್ನು ಧರಿಸಿ ಈ ಭೂಮಿಯನ್ನು ಮೇಲಕ್ಕೆತ್ತಲಿ ಎಂದು ಮನಸ್ಸಿನಲ್ಲಿ ಯೋಚಿಸಿದನು.
ಭಗವಂತನಿಗೆ ಜಲಕ್ರೀಡೆಯಲ್ಲಿ ಆಸಕ್ತಿ. ಆದುದರಿಂದ ಅವನು ವರಾಹ ರೂಪವನ್ನು ತಾಳಿದನು. ಆ ಮಾಯಾ ವರಾಹವು ಸಕಲ ಭೂತಗಳಿಗೂ ಅಗೋಚರವಾದ ವೇದಮಯವಾದ ಶರೀರವುಳ್ಳುದಾಗಿತ್ತು. ನೂರು ಯೋಜನ ಉದ್ದವಾಗಿಯೂ ಅದರ ಎರಡರಷ್ಟು ಎತ್ತರವಾಗಿಯೂ ಇತ್ತು. ಕರಿಯ ಮೋಡದ ಮೈಬಣ್ಣವುಳ್ಳುದಾಗಿ ಗುಡುಗಿನಂತೆ ಗುರುಗುಟ್ಟುತ್ತಿತ್ತು. ಅದರ ದೇಹವು ಬೆಟ್ಟದಂತೆ ಭಯಂಕರವಾಗಿಯೂ ಕೋರೆ ಹಲ್ಲುಗಳು ಬೆಳ್ಳಗೆ ಮೊನಚಾಗಿಯೂ ಇದ್ದವು. ಅದು ಮಿಂಚಿನಂತೆ ಕಣ್ಣನ್ನು ಕೋರೈಸುತ್ತಾ ಅಗ್ನಿಯನ್ನು ಸೂರ್ಯನನ್ನು ತೇಜಸ್ಸಿನಲ್ಲಿ ಹೋಲುತ್ತಿತ್ತು. ಅದರ ಹೆಗಲು ಕೊಬ್ಬಿ ದಪ್ಪವಾಗಿ ವಿಸ್ತಾರವಾಗಿತ್ತು. ಸೊಕ್ಕಿದ ಹುಲಿಯಂತೆ ಅದು ನಡೆಯುತ್ತಿತ್ತು. ಸೊಂಟವು ಪುಷ್ಟವಾಗಿ ಉನ್ನತವಾಗಿತ್ತು. ಶ್ರೇಷ್ಠ ಜಾತಿಯ ವರಾಹಕ್ಕೆ ಇರಬೇಕಾದ ಲಕ್ಷಣಗಳೆಲ್ಲವೂ ಅದರಲ್ಲಿದ್ದವು. ಅಜೇಯನಾದ ಹರಿಯು ಇಂತಹ ಮಹಾರೂಪವನ್ನು ತಾಳಿ ಭೂಮಿಯನ್ನು ಎತ್ತುವುದಕ್ಕಾಗಿ ಪಾತಾಳವನ್ನು ಪ್ರವೇಶಿಸಿದನು. ದೇವದೇವನ ಆ ವರಾಹ ರೂಪವು ಸಕಲ ಯಜ್ಞಮಯವಾದುದು. ವೇದಗಳೇ ಅದರ ಪಾದ, ಯೂಪಸ್ತಂಭವೇ ಕೋರೆದಾಡೆ, ಯಾಗವೇ ಹಲ್ಲು, ಸಮಿತ್ತಿನ ರಾಶಿಯೇ ಮುಖ, ಅಗ್ನಿಯೇ ನಾಲಗೆ, ದರ್ಬೆಗಳೇ ಕೂದಲು. ಮಹಾತಪಸ್ವಿಯಾದ ಬ್ರಹ್ಮನೇ ಅಂದರೆ ಯಜ್ಞಾಧಿಕಾರಿಯೇ ತಲೆ, ಹಗಲು ರಾತ್ರಿಗಳೇ ಕಣ್ಣುಗಳು, ವೇದಾಂಗಗಳು ಮತ್ತು ಶ್ರುತಿಗಳೇ ಒಡವೆಗಳು, ತುಪ್ಪವೇ ಮೂಗು, ಸ್ರುವವೆಂಬ ಹೋಮ ಸಾಧನವೇ ಬಾಯಿ, ಶ್ರೇಷ್ಠವಾದ ಸಾಮವೇದವೇ ಗುರುಗುರುಧ್ವನಿ, ಸತ್ಯಧರ್ಮಗಳೇ ಸ್ವಭಾವ, ಕರ್ಮವಿಧಾನವೇ ನಡಿಗೆ, ಪ್ರಾಯಶ್ಚಿತ್ತವೇ ಘೋರವಾದ ಉಗುರುಗಳು, ಯಜ್ಞ ಪಶುವೇ ಮೊಣಕಾಲು, ಯಜ್ಞವೇ ಆಕೃತಿ, ಉದ್ಗೀತ ಮಂತ್ರಗಳಿಂದ ಮಾಡುವ ಹೋಮವೇ ಅಂಗಾವಯವ, ಮೂಲಿಕೆಗಳು ಮತ್ತು ಶ್ರೇಷ್ಠವಾದ ಹಣ್ಣುಗಳೇ ಬೀಜಗಳು. ವಾಯುವೇ ಅಂತರಾತ್ಮ. ವಿಧ ವಿಧವಾದ ಯಜ್ಞಗಳೇ ಬಗೆ ಬಗೆಯ ಮೂಳೆಗಳು. ಸೋಮರಸವೇ ರಕ್ತ. ವೇದವೇ ಹೆಗಲು. ಹವಿಸ್ಸೇ ವಾಸನೆ. ಹವ್ಯ ಕಾವ್ಯಗಳೇ ಅವಯವಗಳ ಬೇರೆ ಬೇರೆ ವಿಭಾಗಗಳು. ಪ್ರಾಗ್ವಂಶವೆಂಬ ಯಜ್ಞಶಾಲಾ ಪ್ರದೇಶವೇ ದೇಹ. ವಿಧ ವಿಧವಾದ ದೀಕ್ಷೆಗಳೇ ಕಾಂತಿ. ದಕ್ಷಿಣೆಯೇ ಹೃದಯ. ವೇದಾರಂಭವೇ ತುಟಿಯ ಮೇಲ್ಗಡೆಯ ಆಭರಣ. ಪ್ರವರ್ಗ್ಯವೆಂಬ ಕರ್ಮವೇ ಕೊರಳಿನ ಹಾರ. ನಾನಾ ವಿಧವಾದ ಛಂದಸ್ಸುಗಳೇ ನಡೆಯುವ ಹಾದಿ. ರಹಸ್ಯವಾದ ಉಪನಿಷತ್ತುಗಳೇ ಆಸನ. ಪತ್ನಿಯೇ ಛಾಯೆ. ಹೀಗೆ ಯಜ್ಞಮಯವಾದ ರೂಪದಿಂದ ರತ್ನದ ಶಿಖರದಂತೆ ಉನ್ನತನಾಗಿ ಜಗದೀಶ್ವರನು ಪಾತಾಳಕ್ಕೆ ಮುಳುಗುತ್ತಾ ಮುಳುಗುತ್ತಾ ಅದರ ತಳವನ್ನು ಸೇರಿದ ಆ ಭೂದೇವಿಯನ್ನು ಸಕಲ ಲೋಕಗಳ ಹಿತಕ್ಕೋಸ್ಕರ ತನ್ನ ಕೋರೆದಾಡೆಯಿಂದ ಎತ್ತಿದನು. ತರುವಾಯ ವರಾಹಮೂರ್ತಿಯು ಭೂಮಿಯನ್ನು ಸ್ವಸ್ಥಾನಕ್ಕೆ ತಂದು ಮೊದಲು ಆಕೆಗೆ ಮನಸ್ಸಿನಲ್ಲಿ ಸ್ಥಳವನ್ನು ಕೊಟ್ಟು ತರುವಾಯ ಕೆಳಗಿಳಿಸಿದನು. ಭಗವಂತನು ಆಧಾರವನ್ನು ಕೊಟ್ಟ ಕಾರಣ ಭೂದೇವಿಯು ನೆಮ್ಮದಿಗೊಂಡು ಸಕಲ ಲೋಕಗಳಿಗೂ ಕ್ಷೇಮವನ್ನೀವ ಆ ದೇವದೇವನಿಗೆ ನಮಸ್ಕಾರ ಮಾಡಿದಳು. ಹೀಗೆ ಯಜ್ಞರೂಪನಾದ ವರಾಹದೇವನು ಸಕಲ ಜಂತುಗಳ ಹಿತಕ್ಕಾಗಿ ಸಾಗರದ ಜಲದಲ್ಲಿ ಮುಳುಗಿ ಹೋಗಿದ್ದ ಭೂದೇವಿಯನ್ನು ಸೃಷ್ಟಿಯ ಆದಿಯಲ್ಲಿ ಮೇಲಕ್ಕೆತ್ತಿದನು. ಜಗತ್ತನ್ನು ಸ್ಥಿರಪಡಿಸಬೇಕೆಂಬ ಇಚ್ಛೆಯಿಂದ ಭೂಮಿಯನ್ನು ಹೀಗೆ ಎತ್ತಿದ ಬಳಿಕ ಆದಿದೇವನಾದ ಪುಂಡರೀಕಾಕ್ಷನು ಭೂಮಿಯನ್ನು ವಿಭಾಗ ಮಾಡಬೇಕೆಂದು ಮನಸ್ಸು ಮಾಡಿದನು. ಅಚಿಂತ್ಯ ವಿಕ್ರಮನು, ಸುರೋತ್ತಮನು, ಅಸಮಾನ ಪೌರುಷನೂ ಆದ ಮಹಾವಿಷ್ಣುವು ಅತ್ಯಂತ ಪಾವನವೆನಿಸಿದ ಯಜ್ಞವರಾಹ ರೂಪವನ್ನು ಧರಿಸಿ ಪಾತಾಳದಲ್ಲಿ ಮುಳುಗಿ ಹೋಗಿದ್ದ ಭೂಮಿಯನ್ನು ಈ ಹಿಂದೆ ವಿವರಿಸಿದಂತೆ ಮೇಲಕ್ಕೆತ್ತಿದನು.
ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ವರಾಹ ಪ್ರಾದುರ್ಭಾವೋ ನಾಮ ಅಷ್ಟಚತ್ವಾರಿಂಶದಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ನಲವತ್ತೊಂಬತ್ತನೆಯ ಅಧ್ಯಾಯವಾದ ಅಮೃತಮಂಥನ ವೃತ್ತಾಂತ, ದೇವಾಸುರರ ಯುದ್ಧದಲ್ಲಿ ದೇವತೆಗಳಿಗೆ ಆದ ಪರಾಜಯ, ಅಮೃತವನ್ನು ಸಂಪಾದಿಸಲು ದೇವತೆಗಳು ದೈತ್ಯರೊಡನೆ ಮಾಡಿಕೊಂಡ ಒಪ್ಪಂದ, ಆದಿಕೂರ್ಮನ ಮತ್ತು ಆದಿಶೇಷನ ಸಹಾಯವನ್ನು ಪಡೆದು ಕ್ಷೀರ ಸಮುದ್ರವನ್ನು ಕಡೆಯಲು ತೊಡಗಿದುದು, ಮಂದರ ಪರ್ವತವು ಉರುಳಿ ಬೀಳದೆ ನೆಟ್ಟಗೆ ನಿಲ್ಲುವಂತೆ ಮಾಡಬೇಕೆಂದು ವಿಷ್ಣುವನ್ನು ಬೇಡಿಕೊಂಡುದು, ಎಲ್ಲರೂ ಬಹುಕಾಲ ಸಮುದ್ರವನ್ನು ಕಡೆದು ಬಳಲಿದುದು ಎಂಬ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.